Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. Super ಆಗಿರುವಂಥ ರೆಸಿಪಿ. ಏನ್ರಿ ಎಲ್ಲದಕ್ಕೂ ಸೂಪರ್ ಅಂತ ಹೇಳ್ತೀರಾ ಅಂತ ಹೇಳ್ಬೋದು. ಬಟ್ ಈ ರೀತಿಯಾಗಿ ಒಂದ್ಸಲ ಟ್ರೈ ಮಾಡಿ ನೀವೇ ಹೇಳ್ತೀರಾ, ಹೌದು ಮೇಡಮ್ ಸೂಪರ್ ಆಗಿದೆ ಅಂತ. ಯಾಕಂದರೆ ರಾಗಿನಲ್ಲಿ ಇಡ್ಲಿ ನೀವು ಟ್ರೈ ಮಾಡಿರಲ್ಲ ಅಂತ ಅಂದ್ಕೊತಾ ಇದ್ದೀನಿ. ಬಟ್ ಈ ರೀತಿಯಾಗಿ ಟ್ರೈ ಮಾಡಿ ತುಂಬ ಸ್ಪಾಂಜಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ರಾಗಿ ಇಡ್ಲಿ ಅಕ್ಕಿ ಇಡ್ಲಿಗಿಂತ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸ್ಪಾಂಜಿ ಆಗಿದೆ ಅಂತ ಅಂದ್ಬಿಟ್ಟು. ಈ ರೀತಿಯಾಗಿರೋ ಅಂಥ ರಾಗಿ ಇಡ್ಲಿನ ಈಸಿಯಾಗಿ ಹೇಗೆ ಮಾಡ್ಬೋದು ಅನ್ನೋದನ್ನು Lanchanas lifestyleನಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಇದು. ಅದೇ ರೀತಿಯಾಗಿ ಇದು ಇನ್ಸ್ಟೆಂಟಾಗಿ ಮಾಡೋ ಅಂಥದ್ದು, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡೋ ಅಂಥದ್ದು, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಅದೇ ರೀತಿಯಾಗಿ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಇನ್ಸ್ಟೆಂಟಾಗಿ ಮಾಡ್ಬೋದು. ವಿತಿನ್ 20 ಮಿನಿಟ್ ಒಳಗಡೆ ಈ ಒಂದು ರೆಸಿಪಿಯನ್ನು ಮಾಡಿಬಿಡ್ಬೋದು. ಪ್ರಿಪ್ರೇಷನ್ನೇ ಬೇಡ ಸ್ನೇಹಿತರೆ, ಇನ್ಸ್ಟೆಂಟ್ ಅಂದಮೇಲೆ ತಕ್ಷಣಕ್ಕೆ ಮಾಡೋ ಥರದ್ದಲ್ವಾ. ಸೊ ಅದೇ ರೀತಿಯಾಗಿ ಈಸಿಯಾಗಿ ರಾಗಿ ಇಡ್ಲಿಯನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಬನ್ನಿ ನೋಡ್ಕೊಂಡು ಬರೋಣ. ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗತ್ತೆ. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಅದೇ ರೀತಿಯಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಈ ರೆಸಿಪಿಯನ್ನು ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬೌಲಷ್ಟು ಹುಳಿಯಾಗಿರುವಂಥ ಮೊಸರು ಹಾಕ್ಕೊಂಡಿದ್ದೀನಿ. ಲೈಟಾಗಿ ಹುಳಿ ಆಗಿರ್ಬೇಕಷ್ಟೇ. ಇದನ್ನು ಸ್ವಲ್ಪ ಹಿಂಗೆ ಬೀಟ್ ಮಾಡ್ಕೊತಾ ಇದ್ದೀನಿ. ಒಂದು 3 ರೌಂಡ್ ಮಾಡಿಕೊಂಡ್ರೆ ಸಾಕು. ಅದರಲ್ಲಿ ಒಡೆದಂಗೆ ಇರುತ್ತೆ ಅಲ್ವಾ, ಅದೆಲ್ಲ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಇಲ್ಲಾಂದರೆ ಒಡೋಡೋ ಥರ ಅಂತ ಅನ್ನಿಸ್ತಾ ಇರುತ್ತೆ. ಈ ಥರ ಒಂದು 2 ನಿಮಿಷ ಮಾಡಿಕೊಂಡ್ರೂ ಸಾಕು ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ಇಲ್ಲಿ 1 ಕಪ್ಪು ಮೆಷರ್ಮೆಂಟೇನೆ ಇದು. ನಾನು ಮೊಸರು ಹಾಕ್ಕೊಂಡಿದ್ದೀನಲ್ಲ ಅದೇ ಮೆಷರ್ಮೆಂಟು ಇದು. 1.5 ಕಪ್ಗಿಂತ ಒಂದು ಸ್ವಲ್ಪ ಕಡಿಮೆ ಹಾಕೋತಾ ಇದ್ದೀನಿ ರಾಗಿ ಹಿಟ್ಟು. ನಾನಿದು ರಾಗಿ ಹಿಟ್ಟು ಮಿಲ್ ಮಾಡಿಸ್ಬೇಕಾದ್ರೆ ಮೆಂತ್ಯ ಮತ್ತು ಕರ್ಬೇವಿನ ಸೊಪ್ಪು ಎರಡನ್ನೂ ಕೂಡ ಹಾಕಿದ್ದೆ ಸ್ನೇಹಿತರೆ. ಪ್ಲೈನ್ ಇದ್ದರೂ ಕೂಡ ನೀವು ಹಾಕ್ಕೊಳ್ಬೋದು. 3/4 ಕಪ್ಪಷ್ಟು ಚಿರೋಟಿ ರವೆ ಹಾಕೋತಾ ಇದ್ದೀನಿ. 1.5ಗಿಂತ ಸ್ವಲ್ಪ ಕಡಿಮೆ ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ. 3/4 ಕಪ್ಪಷ್ಟು ಚಿರೋಟಿ ರವೆ ಹಾಕೋತಾ ಇದ್ದೀನಿ. ಫೈನ್ ಚಾಪ್ ಮಾಡಿರೋ ಅಂಥ ಕೊತ್ತಂಬರಿ ಸೊಪ್ಪು, ಚಿಕ್ಕದಾಗಿರೋ ಅಂಥ ಒಂದು ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ಉಪ್ಪು. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಇದಕ್ಕೆ ಅಗತ್ಯ ಇತ್ತು ಅಂತಂದರೆ ಇನ್ನು ಸ್ವಲ್ಪ ಮೊಸರು ಬೇಕಾದರೂ ಹಾಕ್ಕೊಳ್ಬೋದು. 1ರಿಂದ 1.25 ಕಪ್ಪು ಮೊಸರು ಸಾಕಾಗತ್ತೆ ಸ್ನೇಹಿತರೆ. ಇನ್ನೇನು ನಮಗೆ ಬ್ಯಾಟರ್ ಅದಕ್ಕೆ ಬೇಕು, ಅದಕ್ಕೆ ನಾವು ನೀರನ್ನು ಆ್ಯಡ್ ಮಾಡ್ಕೊತಾ ಕಲಸಿ ಇಟ್ಕೊಳ್ಳೋಣ. ಸ್ವಲ್ಪ ತೆಳುವಾಗಿ ಕಲಿಸ್ಕೊಳ್ಳಿ, ಯಾಕಂದರೆ ನಾವಿಲ್ಲಿ ರವೆ ಹಾಕಿರೋದ್ರಿಂದ ಸ್ವಲ್ಪ ಹರಳುತ್ತೆ ಸ್ನೇಹಿತರೆ. ಅದಕ್ಕೆ ನಾನಿಲ್ಲಿ ಮುಂದೆ ತೋರಿಸ್ತಾ ಹೋಗ್ತೀನಿ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಈ ಒಂದು ಮೆಥಡನ್ನು ಫಾಲೋ ಮಾಡಿದ್ರೆ ಸಾಕು. ನಾವು ಬ್ಯಾಟರ್ ಕಲಿಸ್ಕೋತೀವಲ್ವ, ಸೊ ಅದರಲ್ಲೇ ಇರೋದು ಈ ತಿಂಡಿ ರೆಸಿಪಿ.
ಈ ಥರ ಹಿಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ನೀವು ಈ ಥರ ಹಿಂಗೆ ಬೀಟರ್ ಇದ್ದರೂ ಆಯಿತು, ಹ್ಯಾಂಡ್ ಬೀಟರು, ಇಲ್ಲ ಅಂದರೆ ಸೌಟಲ್ಲೇ ಮಿಕ್ಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಇದೇನು ಗಂಟು ಆಗೋದಿಲ್ಲ. ನೋಡಿ, ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಇನ್ನು 1/4 ಕಪ್ಪಷ್ಟು ಮೊಸರು ಹಾಕಿದ್ದೀನಿ. ಅಲ್ಲಿಗೆ ಒಟ್ಟು 1¼ ಕಪ್ಪಷ್ಟು ಮೊಸರು ಹಾಕಿದ್ದೀನಿ. ಅದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ನೀರು ಕೂಡ ಅಷ್ಟೇ, ಒಂದು ಕಪ್ ಒಳಗಡೆನೇ ಹಿಡಿಯುತ್ತೆ ನೀರು ಕೂಡ. ನಮಗೆ ಇದು ಒಟ್ಟಿನಲ್ಲಿ ಇಡ್ಲಿ ಹಿಟ್ಟಿನ ಅದಕ್ಕೆ ಬರಬೇಕು. 1¼ ಕಪ್ ಮೇಲ್ಪಟ್ಟು ನೀವು ನೀರು ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು. ಇಡ್ಲಿ ಹಿಟ್ಟು ಹದಕ್ಕೆ ಬರೋ ತನಕ ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಇವಾಗ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಇದಕ್ಕೆ ನಾನು ಒಂದು 1/4 ಟೀ ಸ್ಪೂನಷ್ಟು ಅಷ್ಟೇ, ಜಾಸ್ತಿ ಹಾಕಿಲ್ಲ. ಅಡುಗೆ ಸೋಡಾ ಬರುತ್ತೆ ಅಲ್ವಾ, ನಾವು ಬೋಂಡಾ ಬಜ್ಜಿ ಮಾಡೋಕೆ ಹಾಕೋತೀವಲ್ವ, ಅದು ಅದ್ರ ಜೊತೆ ಮಿಕ್ಸ್ ಆಗಲಿ ಅಂತ ಒಂದು 2 ಸ್ಪೂನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು ರೌಂಡು ಮಿಕ್ಸ್ ಮಾಡೋಣ. ಜಾಸ್ತಿ ಜೋರಾಗಿ ಬೀಟ್ ಮಾಡೋದು ಬೇಡ, ಜಸ್ಟ್ ಮಿಕ್ಸ್ ಮಾಡಿದ್ರೆ ಸಾಕು. ಇದನ್ನು 10 ನಿಮಿಷ ರೆಸ್ಟಲ್ಲಿ ಇಡಬೇಕು, 5 ನಿಮಿಷ ಇಡಬೇಕು, ಆ ಥರ ಏನೂ ಇಲ್ಲ ಸ್ನೇಹಿತರೆ. ಇನ್ಸ್ಟೆಂಟಾಗಿ ಇದನ್ನು ಮಿಕ್ಸ್ ಮಾಡಿ ನಾವು ಇಡ್ಲಿ ಪ್ಯಾನ್ಗೆ ಜೋಡಿಸ್ಬೋದು. ನಾನಿಲ್ಲಿ ಇಡ್ಲಿ ತಟ್ಟೆಗೆ ಚೆನ್ನಾಗಿ ತುಪ್ಪ ಹಾಕ್ಕೊಂಡು ಅದನ್ನೆಲ್ಲ ನೀಟಾಗಿ ಈ ಥರ ಹಿಂಗೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ತುಪ್ಪದ ಬದಲಾಗಿ ನಮ್ಮನೇಲಿ ತುಪ್ಪ ತಿನ್ನಲ್ಲ ಅಂತ ಅನ್ನೋ ಹಾಗಿದ್ರೆ ನೀವಿಲ್ಲಿ ಎಣ್ಣೆ ಬೇಕಾದರೂ ಹಾಕ್ಕೊಳ್ಬೋದು. ಚೆನ್ನಾಗಿ ಈ ಥರ ಹಿಂಗೆ ಸ್ಪ್ರೆಡ್ ಮಾಡೋಣ. ತುಪ್ಪ ಜಾಸ್ತಿ ಆಯಿತು ತಿಂದರೆ ಹಾಗಾಗತ್ತೆ ಹೀಗಾಗತ್ತೆ ಆ ಥರ ಏನೂ ಪ್ರಾಬ್ಲಮ್ ಬರಲ್ಲ ಸ್ನೇಹಿತರೆ. ಆ ರಾಗಿ ಇಡ್ಲಿಗೆ ತುಪ್ಪದ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೇ ರೀತಿಯಾಗಿ ಪ್ರತಿಯೊಂದು ಪ್ಲೇಟಿಗೂ ಕೂಡ ನಾನು ನೀಟಾಗಿ ತುಪ್ಪನೆಲ್ಲ ಸ್ಪ್ರಿಂಕಲ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಅದನ್ನು ಸವರ್ಕೊಂಡಿದ್ದೀನಿ, ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನೀವು ಇದಕ್ಕೆ ಗೋಡಂಬಿ, ಕ್ಯಾರೋಟಿಂದ ಬೇಕಾದರೂ ನೀವು ಇದಕ್ಕೆ ಗಾರ್ನಿಷ್ ಮಾಡ್ಬೋದು. ನಾನಿಲ್ಲಿ ಕ್ಯಾರೆಟನ್ನು ಹಿಟ್ಟಿಗೆ ಹಾಕಿರೋದ್ರಿಂದ ನಾನೇನು ಹಾಕ್ತಾಯಿಲ್ಲ. ನೀವು ಗೋಡಂಬಿ ಕೂಡ ಹಾಕ್ಬೋದು, ಇಲ್ಲ ಸಾಸಿವೆನ ಎಣ್ಣೆಯಲ್ಲಿ ಸಿಡಿಸ್ಬಿಟ್ಟು ಅಥವಾ ಡ್ರೈ ಆಗಿ ಮಾಡಿ ಅದನ್ನು ಕೂಡ ಹಾಕ್ಕೊಳ್ಬೋದು. ಕರ್ಬೇವಿನ ಸೊಪ್ಪು ಹಾಕ್ಬೋದು. ನಾನು ಕರ್ಬೇವಿನ ಸೊಪ್ಪು ರಾಗಿ ಹಿಟ್ಟು ಜೊತೆನೇ ಹಾಕ್ಸಿರೋದ್ರಿಂದ ನಾನು ಕರ್ಬೇವಿನ ಸೊಪ್ಪನ್ನು ಸ್ಕಿಪ್ ಮಾಡಿದ್ದೀನಿ ಅಷ್ಟೇ ಸ್ನೇಹಿತರೆ. ಇದೇ ರೀತಿಯಾಗಿ ಪ್ರತಿಯೊಂದು ಪ್ಲೇಟಿಗೂ ಕೂಡ ನೀಟಾಗಿ ತುಪ್ಪ ಹಾಕಿ ಸವರ್ಬಿಟ್ಟು ರಾಗಿ ಇದು ನಾವೇನು ಬ್ಯಾಟರ್ ಮಾಡ್ಕೊಂಡಿದ್ದೀವಲ್ವ, ರಾಗಿದು ಇಡ್ಲಿ ಬ್ಯಾಟರು, ಅದನ್ನು ತುಂಬಾ ಹಾಕ್ತಾಯಿದ್ದೀನಿ ನಾನು. ಅದು ಇನ್ನೂ ಉಬ್ಬುತ್ತೆ ಸ್ನೇಹಿತರೆ. ನಮ್ಮನೇಲಿ ಇರೋವಂಥ ಇಡ್ಲಿ ಸ್ಟ್ಯಾಂಡಲ್ಲಿ ಗ್ಯಾಪು ತುಂಬ ಚೆನ್ನಾಗಿದೆ. ಸೊ ಅದಕ್ಕೆ ನಾನು ಪೂರ್ತಿಯಾಗಿ ಹಾಕ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಹೇಗಿದೆ ನೋಡ್ಕೊಂಡು ಹಾಕಿ, ಇಲ್ಲ ಒಂದು ಅರ್ಧ ಭಾಗ ಹಾಕಿದ್ರೆ ಸಾಕು, ಅದು ತುಂಬ ಸ್ಪಾಂಜಿಯಾಗಿ ಬರೋದ್ರಿಂದ ಸ್ಪೇಸ್ ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಪ್ರತಿಯೊಂದಕ್ಕೂ ಹಾಕ್ಕೊಂಡು ಇಡ್ಲಿ ನಾವಿದು ಹಾಕೋದಕ್ಕೆ ಶುರು ಮಾಡ್ತೀವಲ್ವ, ಅದಕ್ಕೂ ಮುಂಚೆ ಇಡ್ಲಿದು ನಾವಿದೇನು ಬರುತ್ತೆ ಅಲ್ವಾ ಪಾತ್ರೆ, ಇದಕ್ಕೆ ನೀರು ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ಒಂದು ಕುದಿ ಬರ್ತಾ ಇರಬೇಕು. ಒಂದು ನಿಂಬೆ ಹಣ್ಣಿಂದ ಥರ ಹೋಳಿತ್ತು ಅಂತಂದರೆ ನೀವು ಹಾಕ್ಬೋದು. ಹಳೇದಾಗಿರೋ ಅಂಥದ್ದು, ಪೂರ್ತಿ ಹಿಂಡಿರೋ ಅಂಥದ್ದು ಇದ್ದರೂ ಹಾಕಿದ್ರೆ ಅದರಿಂದ ಏನು ಉಪಯೋಗ ಅಂತ ಹೇಳಿದ್ರೆ ಕೆಳಭಾಗ ಕಪ್ಪಾಗೋದಿಲ್ಲ ಸ್ನೇಹಿತರೆ. ಸೊ ಇಲ್ಲ ಅಂದರೆ ಕಪ್ಪಾಗ್ಬಿಟ್ಟಿರುತ್ತೆ ಅದು ಹಬೆ ಸ್ಟೀಮ್ನಲ್ಲಿ. ಅದು ಹಾಕೋದ್ರಿಂದ ಏನೂ ಆಗಿರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಲಿಡ್ಡನ್ನು ಕ್ಲೋಸ್ ಮಾಡಿ ಸುಮಾರು ಒಂದು 15 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸಬೇಕು ಸ್ನೇಹಿತರೆ. ನಾನು 15 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿನೇ ಬೇಯಿಸಿರೋದು.
ನಮಗಿದು ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಜಸ್ಟ್ ಒಂದು ಟೂತ್ ಪಿಕ್ಕು ಅಥವಾ ಹಿಂಗೆ ಚಾಕು ತಗೊಂಡು ಹಿಂಗೆ ಡಿಪ್ ಮಾಡಿದ್ರೆ ನೋಡಿ ಎಲ್ಲೂ ಕೂಡ ಅಂಟ್ತಾ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ ಅಂತ. ಸೊ ಇವಾಗ ಇಡ್ಲಿ ಪಾತ್ರೆಯಿಂದ ತೆಗೆದುಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಕೈಗೂ ಕೂಡ ಸ್ವಲ್ಪ ಕೂಡ ಅಂಟ್ತಾ ಇಲ್ಲ. ಆದಷ್ಟು ರಾಗಿ ಹಿಟ್ಟನ್ನು ಸ್ವಲ್ಪ ಕೆಂಪಗಿರೋದು ತೊಗೊಂಡ್ರೆ ಈ ರೀತಿಯಾಗಿ ಇಡ್ಲಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಪಾತ್ರೆಯಿಂದ ಬಿಡ್ತಾ ಇದೆ ಅಂತ. ನಾವು ತುಪ್ಪ ಎಲ್ಲ ಚೆನ್ನಾಗಿ ಹಾಕಿದ್ವಿ ಅಲ್ವಾ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಸ್ಪಾಂಜಿಯಾಗಿ ಬಂದಿತ್ತು. ನಾವು ಮಾಡಿರುವಂಥ ಚಟ್ನಿ ಸಾಂಬಾರು ಜೊತೆ ಡಿಪ್ ಮಾಡಿದ್ರಂತೂ ಕಳೆದೇ ಹೋಗ್ಬಿಡ್ತಿತ್ತು ಇಡ್ಲಿ, ಅಷ್ಟು ಸ್ಪಾಂಜಿಯಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ಮಿಸ್ ಮಾಡದೆ ನೀವು ಈ ರೆಸಿಪಿ ಟ್ರೈ ಮಾಡಿ. ಒಂದು ವಾರದ ತಿಂಡಿ ರೆಸಿಪಿ ಏನಿದೆ ಅದರಲ್ಲಿ ಇದನ್ನು ಕೂಡ ನೀವು ಆ್ಯಡ್ ಮಾಡ್ಕೋತೀರಾ. ಸೊ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ನಾನು ಇಡ್ಲಿ ಪಾತ್ರೆಯಿಂದ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು.